ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಹೋಗ್ತಾ ಇರುವ ಲೊಕೇಶನ್ನು ನರಲಗುದ್ದ ಅನ್ನೋ ಒಂದು ವಿಲೇಜ್ ಲಿಮಿಟ್ ಅಲ್ಲಿರುವ ಪಂಚಾಯಿತಿ ಆಫೀಸ್ಗೆ. ಏನಕ್ಕಪ್ಪ ಅಂದಾಗ, ನಮ್ಮ ಫ್ರೆಂಡ್ ಒಬ್ರು ಸೈಟ್ ತಗೊಂಡ್ರು, ಅವ್ರದ್ದು ಖಾತಾ ಬೇಕಾಯಿತು. ಬಾಗುರು ಖಾತಾ ಮಾಡಿಸ್ಕೊಂಬರೋಣ, ಅಪ್ಲಿಕೇಶನ್ ಹಾಕೋಣ, ಯಾಕಂದ್ರೆ ನಿಮ್ಗೆ ಸೈಟ್ ತೋರಿಸ್ಬೇಕು, ಹಾಗೆ ಖಾತಾಗೆ ಅಪ್ಲಿಕೇಶನ್ ಹಾಕ್ದಂಗೆ ಆಗುತ್ತೆ ಅಂತ ಹೇಳಿದ್ರು. ಸರಿ ಬಾ ಹೋಗೋಣ ಅಂತ, ಯಾಕಂದ್ರೆ ಸೈಟು ರಿಜಿಸ್ಟರ್ ಆಗಿ ತುಂಬಾ ದಿನ ಆಗಿತ್ತು. ರಿಜಿಸ್ಟ್ರೇಷನ್ ಟೈಮ್ಗೆ ನಾನು ಬರ್ತೀನಿ ಅಂತ ಹೇಳಿದ್ದೆ, ಅನ್ಫಾರ್ಚುನೇಟ್ಲಿ ಹೋಗಕ್ಕಾಗಿಲ್ಲ. ಅಟ್ಲೀಸ್ಟ್ ಖಾತೆಗಾದ್ರೂ ಬಾಗುರು ಅಂತ ಕರ್ದ. ಸರಿ ಬಾ ಹೋಗೋಣ, ರಿಜಿಸ್ಟ್ರೇಷನ್ಗಾದ್ರೂ ಬಂದಿಲ್ಲ, ಖಾತೆಗೆ ಬರ್ತೀನಿ, ಅಪ್ಲಿಕೇಶನ್ ಹಾಕ್ಬಿಟ್ಟು ಖಾತಾ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋಣ ಅಂತ ಹೋಗ್ತಾ ಇರೋದು. ಸೊ ಎಲ್ಲಿ ಯಾವ ಲೇಔಟು ಅನ್ನೋದನ್ನೆಲ್ಲ ಇಲ್ಲಿ ತೋರಿಸಿದೀನಿ, ಯಾವ್ದು ಹೆಸರು ಹೇಳಲ್ಲ ಯಾಕಂದ್ರೆ ಬೇಕಾಗಿಲ್ಲ. ಸೊ ಅವ್ರ ಜೊತೆಗೆ ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ. ಆ ಸೈಟು ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಳಕ್ಕೆ ಏನೆಲ್ಲ ಹರಸಾಹಸ ಮಾಡಿದ್ರು ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಸುಮಾರು ಒಂದು 3-4 ವರ್ಷ ಕಾಯ್ದಿದ್ದಾರೆ. ಅಗ್ರಿಮೆಂಟ್ ಹಾಕಿ ಕಾಸು ಕೊಟ್ಟು ಎಲ್ಲಿ ಅಗ್ರಿಮೆಂಟ್ ಹಾಕಿದ್ರು ಅಲ್ಲಿ ಅವ್ರಿಗೆ ಸೈಟ್ ಕೊಟ್ಟಿಲ್ಲ ಪಾಪ, ಬೇರೆ ಎಲ್ಲೋ ಕೊಟ್ಟವ್ರೆ. ಸೊ ಆ ಲೊಕೇಶನ್ ನ ನೋಡೇ ಇಲ್ಲ ಅವರು, ಆ ಸೈಟ್ ಎಲ್ಲಿದೆ ಹೇಗಿದೆ ಅಂತ ನೋಡೇ ಇಲ್ಲ, ಹಾಗೆ ಸೇಲ್ ಡೀಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಬಾ ಅಂತ ಕರೆದ್ರು. ಸೊ ನಿಮ್ಗೂ ಒಂದು ವ್ಯೂ ತೋರ್ಸೋಣ. ಸೊ ಲೇಔಟ್ ತೋರಿಸ್ತಾ ಇದೀನಿ ನೋಡಿ ಹೇಗಿದೆ ಅಂತ. ಇದ್ರದ ಆಕ್ಚುಯಲ್ ವ್ಯೂನು ತೋರಿಸ್ತೀನಿ, ಬನ್ನಿ ಹೋಗಿ ವ್ಯೂ ನೋಡೋಣ. ಪಿಕಪ್ ಲೊಕೇಶನ್ ಹೇಳ್ದೆ, ಅಲ್ಲೇ ಬಂದು ಪಿಕ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಈ ಲೊಕೇಶನ್ ನಿಮ್ಗೆ ಯಾಕೆ ತೋರಿಸ್ತೀನಿ ಅಂದ್ರೆ, ನಿಮ್ಗೆ ಗೊತ್ತಿದೆಯಾ ಇದು ಏನಕ್ಕೋಸ್ಕರ ಇದೆ, ಇದ್ರ ಬಗ್ಗೆ ನೀವು ತಿಳ್ಕೊಳ್ಳಿ ಅಂತ. ಸೊ ಬಂತು ಕಾರು, ಕಾರ್ ಹತ್ತಿದ್ವಿ. ಸೊ ಡೈರೆಕ್ಟ್ ಲೊಕೇಶನ್ಗೆ ಹೋಗ್ತಾ ಇದೀವಿ. ನಿಮ್ಗೆ ಲೊಕೇಶನ್ ತೋರಿಸ್ತೀನಿ ನೋಡಿ ಇವಾಗ. ಇದು ಆಕ್ಚುಲಿ ಲೇಔಟ್ ಇರೋದು ಪ್ರೆಸೆಂಟ್ ಸಿಚುವೇಶನು. ಸೊ ಅವ್ರು ಫೋನ್ ಮಾಡಿ ಕೇಳಿದ್ರು, ಏನ್ ಗುರು ಇದು ಲೇಔಟ್ ಹಿಂಗಿದೆ ನಿಮ್ದು ಅಂತ. ರಿಜಿಸ್ಟರ್ ಮಾಡಾದ್ಮೇಲೆ ಫೋನ್ ಹಾಕಿ ಕೇಳಿದಾಗ, ಇಲ್ಲ ಸರ್ ರಿನೋವೇಟ್ ಮಾಡ್ತಾ ಇದ್ದೀವಿ, ನಿಮ್ಗೆ ಯಾಕೆ ನಿಮ್ದು ಸೈಟು ನೀಟಾಗಿ ಇರುತ್ತೆ ಅಂತ ಹೇಳಿದ್ರು. ಲೊಕೇಶನ್ ಹೇಳಿದ್ರು, ಹೋದ್ವಿ, ಸೈಟ್ ಹೇಗಿದೆ ಅನ್ನೋದನ್ನು ನೋಡಿದ್ವಿ. ಆಯ್ತಾ, ಒಂದು ಸ್ಟ್ರೀಟ್ ಲೈಟ್ ಇಲ್ಲ, ರೋಡ್ ಇಲ್ಲ, ಡ್ರೈನೇಜ್ ಫೆಸಿಲಿಟಿ ಇಲ್ಲ. ಒಟ್ನಲ್ಲಿ ಗೇಟೆಡ್ ಕಮ್ಯುನಿಟಿ ಅದು ಇದು ಅಂತ ಹೇಳಿದ್ರು. ಇಲ್ಲಿ ಯಾವ್ದು ಗೇಟೆಡ್ ಕಮ್ಯುನಿಟಿನೇ ಕಾಣ್ತಾ ಇಲ್ಲ. ಏನೋ ಅವ್ರ ಖುಷಿ ಏನು ಅಂದ್ರೆ, ನನ್ನ ಹೆಸ್ರಿಗೊಂದು ಸೈಟು ರಿಜಿಸ್ಟರ್ ಮಾಡಿ ಕೊಟ್ಟವ್ರಲ್ಲ, ಖಾತಾ ಮಾಡ್ಕೊಂಡು ಇಲ್ಲೇ ನೆಲೆ ಆಗ್ಬಿಡ್ತೀನಿ ಅಂತ ಒಂದು ಖುಷಿಗೆ ಬಂದ್ರು. ನೋಡಿದ್ರೆ ಇಲ್ಲಿ ಮನೆ ಕಟ್ಟಕ್ಕಂತೂ ಸದ್ಯಕ್ಕೆ ಆಗಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಡ್ತು. ಸೊ ಖಾತಾದ್ರು ಮಾಡ್ಕೊಂಡು ಒಂದು ಪೊಸಿಷನ್ ತಗೊಳ್ಳೋಣ, ಫ್ಯೂಚರ್ ಹೆಂಗಿರುತ್ತೆ ನೋಡೋಣ ಅಂತ ಹೇಳಿದ್ದಾರೆ. ಸೊ ಇವ್ರ ಜೊತೆಗೆ ಒಂದು ಡೀಟೇಲ್ ವಿಡಿಯೋ ಬರುತ್ತೆ. ನನ್ನ ಚಾನಲಲ್ಲಿ ಒಂದು 10,000 ಸಬ್ಸ್ಕ್ರೈಬರ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಸೊ ಈ ಥರ ಸೈಟ್ಗಳಲ್ಲಿ ಒಬ್ಬೊಬ್ರದ್ದು ಒಂದೊಂದು ಕತೆಗಳು ಹೇಗೆ ಹೇಗೆಲ್ಲ ಆಯ್ತು, ಎಷ್ಟು ಹರಸಾಹಸ ಮಾಡಿದ್ದಾರೆ ಒಂದು ಸೈಟ್ ತಗೊಳಕ್ಕೆ, ಆ ಪೊಸಿಷನ್ ಅಲ್ಲಿ ಹೋಗಿ ಅವ್ರು ಕುತ್ಕೊಳ್ಳೋಕ್ಕೆ ಅನ್ನೋದನ್ನೆಲ್ಲ ಡೀಟೇಲ್ ಆಗಿ ತಿಳಿಸೋಣ ಅಂತ ಒಂದು ಹೊಸ ಪ್ರಯತ್ನ. ಸೈಟ್ನ ಹರಸಾಹಸ ಮಾಡಿ ತಗೊಂಡಿರೋರ್ದು ಎಲ್ಲ ಕತೆಗಳನ್ನ ಒಂದೊಂದಾಗಿ ನಿಮ್ ಜೊತೆ ಹಂಚ್ಕೊಂತೀನಿ. ಇವ್ರದೇ ಮೋಸ್ಟ್ಲಿ ಫಸ್ಟ್ ಕತೆ ಅನ್ಸ್ಬೋದು.